ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವನಜಾ ಮಲ್ನಾಡ್ ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ, ಹಳಬ್ರಾದರೆ ಒಂದು ಲೈಕ್ ಕೊಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ಹೇಳಿ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಇವತ್ತು ನಾನು ಈ ಜಿಗ್ಜಾಗ್ ಮಿಷಿನ್ನು ಹೇಗೆ ರಿಪೇರಿ ಮಾಡೋದು, ಮತ್ತು ಅದನ್ನು ಫುಟ್ಟನ್ನು ಹೇಗೆ ಚೇಂಜ್ ಮಾಡೋದು, ಮತ್ತು ಪ್ಲೇಟನ್ನೇ ಹೇಗೆ ಹಾಕ್ಕೋಬೇಕು, ಥ್ರೆಡ್ಡನ್ನ ಹೇಗೆ ಹಾಕೋಬೇಕು, ಮತ್ತು ಬಾಬಿನು ಕೇಸ್ ಹೇಗೆ ಹಾಕೋಬೇಕು, ಸೂಜಿ ಹೇಗೆ ಹಾಕೋಬೇಕು ಅನ್ನೋದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಪ್ಲೇಟ್ ಚೇಂಜ್ ಮಾಡಿದ್ದೀನಿ ನೋಡಿ. ಈ ಪ್ಲೇಟನ್ನು ತೆಗೆದುಬಿಟ್ಟು ನಾನು ಹೊಲಿಗೆ ಪ್ಲೇಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಿಮಗೆ ಈ ಥರ ಸ್ಕ್ರೂ ಡ್ರೈವರ್ ಇರುತ್ತಲ್ವ, ಈ ರೀತಿ ಸ್ಕ್ರೂ ಡ್ರೈವರ್ ಇರೋದ್ರಿಂದ ಅದರಲ್ಲಿ ಈ ಥರ ಟೈಟ್ ಮಾಡ್ಕೊಳ್ಳಿ. ಟೈಟ್ ಮಾಡ್ಕೊಂಡಾದಮೇಲೆ ಈ ದಾರ ಜಿಗ್ಜಾಗ್ ಥ್ರೆಡ್ ಹಾಕಿದ್ರಿ ಅಲ್ವಾ, ಈ ಜಿಗ್ಜಾಗ್ ಥ್ರೆಡ್ಡನ್ನು ನಾನು ತೆಗಿತಾ ಇದ್ದೀನಿ ಇವಾಗ. ನೋಡಿ, ಇಲ್ಲಿ ಹಾಕಿರೋವಂಥ ಬಾಬಿನ ನಾನು ಇಲ್ಲಿ ತೆಗಿತಾ ಇದ್ದೀನಿ. ಇದಕ್ಕೂ ಕೂಡ ನಾನು ಲೈಲಾನ್ ಥ್ರೆಡ್ಡೇ ಹಾಕಿದ್ದೆ. ಅದನ್ನು ತೆಗೆದು ಇವಾಗ ನಿಮಗೆ ತೋರ್ಸೋಕ್ಕೋಸ್ಕರ ಈ ಲೈಲಾನ್ ಥ್ರೆಡ್ಡನ್ನು ತೆಗಿತಾ ಇದ್ದೀನಿ. ಇವಾಗ ನಾನು ಸ್ಟಿಚಿಂಗಿಗೆ ಏನು ದಾರ ಬೇಕೋ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಹಾಕ್ಕೊಂಡು ಈ ನೀವು ಟೈಟು ಲೂಸು ಬೇಕಾದರೆ ಇದನ್ನು ಸ್ವಲ್ಪ ತಿರುಗಿಸ್ಕೊಳ್ಳಿ. ಇಲ್ಲಿ ಸ್ಕ್ರೂ ಡ್ರೈವರ್ ಬರುತ್ತೆ ಅಲ್ವಾ, ಈ ಸ್ಕ್ರೂ ಡ್ರೈವರ್ ತಗೊಂಡು ಹೀಗೆ ತಿರುಗಿಸಿದ್ರೆ ಲೂಸ್ ಆಗುತ್ತೆ. ಈಗ ತಿರುಗಿಸಿದ್ರೆ ಲೂಸ್ ಆಗುತ್ತೆ, ಈಗ ತಿರುಗಿಸಿದ್ರೆ ಟೈಟ್ ಆಗುತ್ತೆ. ನಿಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟಕ್ಕೆ ಹೀಗೆ ಎಳೆದು ನೋಡಿದ್ರೂ ಗೊತ್ತಾಗುತ್ತೆ, ಅಷ್ಟಕ್ಕೆ ನೀವು ನಿಲ್ಲಿಸ್ಕೊಳ್ಳಿ.
ಇವಾಗ ಹಾಕ್ತಾ ಇದ್ದೀನಿ ನೋಡಿ ನಾನಿಲ್ಲಿ ಥ್ರೆಡ್ಡನ್ನು ಹಾಕ್ಬಿಟ್ಟು ಇದನ್ನು ಕ್ಲೋಸ್ ಮಾಡ್ಕೊಳ್ಳಿ. ಈಗ ನಾನು ಬ್ಲ್ಯಾಕಲ್ಲೇ ತೋರಿಸ್ತೀನಿ ನೋಡಿ ನಿಮಗೆ. ಇಲ್ಲಿಂದ ಹಾಕಿದಾಗ ಇಲ್ಲಿಗೆ ಬರುತ್ತೆ. ಇದನ್ನು ಹಿಂಗೆ ಹಾಕ್ಬಿಟ್ಟು ಇಲ್ಲಿ ಬರುತ್ತೆ, ಮತ್ತು ಇಲ್ಲೊಂದಿರುತ್ತೆ ಉಕ್ಕು, ಅಲ್ಲಿಗೆ ಹಾಕಿ ಹಾಕಿ ಆದಮೇಲೆ ಇದು ಡೈರೆಕ್ಟ್ ಇರುತ್ತೆ ಸೂಜಿ, ಡೈರೆಕ್ಟ್ ಹೀಗೆ ಪೋಣಿಸ್ಕೊಳ್ಳಿ. ಪೋಣ್ಸೋಕೆ ಬಂದಿಲ್ಲ ಅಂದರೆ ನಿಮಗೆ ಸೂಜಿ ಪೋಣ್ಸೋ ಅಂಥದ್ದು ಬರುತ್ತೆ, ಅದನ್ನು ತಗೊಳ್ಳಿ. ಇವಾಗ ನಾನು ಸ್ಟಿಚಿಂಗ್ ತೋರಿಸ್ತೀನಿ ನೋಡಿ. ಇವಾಗ ಸ್ಟಿಚಿಂಗ್ ತೋರಿಸ್ತಾ ಇದ್ದೀನಿ ನಾನು ನೋಡಿ. ಇಷ್ಟು ಹತ್ರನಾದ್ರು ಹಾಕ್ಕೊಳ್ಬೋದು, ದೂರನಾದರೂ ಇಟ್ಕೊಳ್ಬೋದು. ಇಲ್ಲಿ ದೂರ ಬೇಕು ಅಂದರೆ ನೀವು ಇಲ್ಲಿ ಇದನ್ನು ಹಿಂಗೆ ಇದು ಮಾಡಿಬಿಟ್ಟು ಈ ಥರ ಇಟ್ಕೊಂಡ್ರೆ ದೂರ ಬರುತ್ತೆ ನೋಡಿ, ನೀಟಾಗಿ ಕಾಣುತ್ತೆ. ಈ ಥರನೇ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲ ನಿಮಗೆ ದೂರ ಆಯಿತು, ಇದು ಹತ್ರ ಇಟ್ಕೋಬೇಕು ಅಂತಂದರೆ ಸ್ವಲ್ಪ ಹತ್ರ ಇಟ್ಕೊಳ್ಳಿ. ನೋಡಿ, ಸ್ಟಿಚಿಂಗ್ ಕರೆಕ್ಟಾಗಿ ಬಂದಿದೆ. ಇದೇ ಥರ ಮಾಡಬೇಕಾಗತ್ತೆ. ಗೊತ್ತಾಯ್ತಲ್ಲ? ಸೂಜಿ ಹಾಕಬೇಕಾದ್ರೆ ಒಂದು ಅಳತೆ ನೋಡಿ.
ಈ ರೀತಿ ಅಳತೆ ನೋಡಿಕೊಂಡು ನೋಡಿ, ಇಲ್ಲಿ ನೋಡಿದ್ರೆ ಬೆರಳು ನಿಮಗೆ ಗೊತ್ತಾಗುತ್ತೆ. ಇಷ್ಟು ತಡೆದ್ರೆ ಸಾಕು ಸೂಜಿ. ಈ ಇದಿದೆಯಲ್ಲ ಪುಟ್ಟಿಂದ ಇಷ್ಟು ತಡೆದ್ರೆ ಸಾಕು. ಇದನ್ನು ನೋಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಇದ್ರನ್ನ ಮುಂದಕ್ಕೆ ಹೋಗ್ಬಾರ್ದು. ಇಲ್ಲೊಂಚೂರು ತಡೆಯುತ್ತಲ್ಲ, ಇಷ್ಟಕ್ಕೇ ನೀವು ಈ ಸೂಜಿನ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಅಡ್ಜಸ್ಟ್ ಮಾಡಿಕೊಂಡು ಮಾಡಬೇಕಾಗುತ್ತೆ. ಈಗ ಗೊತ್ತಾಯ್ತಲ್ಲ ನಿಮಗೆ ಹೇಗೆ ಹಾಕೋಬೇಕು, ಸೂಜಿ ಹೇಗೆ ಹಾಕೋಬೇಕು, ಮತ್ತು ಪುಟ್ಟನ್ನ ಹೇಗೆ ಚೇಂಜ್ ಮಾಡಬೇಕು, ಮತ್ತು ಹೊಲಿಗೆ ಸ್ಟಿಚಿಂಗಿನ ಹೇಗೆ ಇಟ್ಕೋಬೇಕು ಅಂದರೆ ನಿಮಗೆ ಇದನ್ನು ನೋಡ್ಕೊಳ್ಳಿ. ಟೈಟು ಲೂಸು ಇದನ್ನು ನೋಡ್ಕೊಳ್ಳಿ. ಇದನ್ನು ನೋಡಿಕೊಂಡು ನೀವು ಟೈಟು ಲೂಸು ಮಾಡ್ಕೊಳ್ಳಿ. ಇಲ್ಲಿ ವೇಸ್ಟ್ ಬಟ್ಟೆನ ಸ್ಟಿಚ್ ಮಾಡ್ತಾನೆ ಮಾಡ್ತಾನೆ ನೀವು ನೋಡ್ಕೊಳ್ಬೇಕಾಗುತ್ತೆ. ನೋಡಿ, ಹೊಲಿಗೆ ಹೇಗೆ ಬರುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಎರಡನ್ನೂ ಇಟ್ಕೊಂಡು ಹಿಂಗೆ ಮುಂದೆ ಬರ್ತಾ ಇದ್ದರೆ ನೋಡಿ, ಈ ಥರ ಗಂಟು ಬರಬೇಕು ನಿಮಗೆ. ನೋಡಿ, ದಾರ ಈ ರೀತಿ ಗಂಟು ಬರುತ್ತೆ ಇಲ್ಲಿ ನೋಡಿ, ಗಂಟು ಬರುತ್ತೆ. ಮತ್ತು ಇಲ್ಲಿ ಮುಂದಕ್ಕೆ ಬಂದ್ರೂ ಇಲ್ಲೊಂದು ಗಂಟು ಬರುತ್ತೆ. ಇದೇ ಥರ ಗಂಟು ಬರಬೇಕು. ಅಲ್ಲಿವರೆಗೇ ನೀವು ಸ್ಟಿಚ್ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಇದು ಬೇಡ ನಿಮಗೆ ಅಂತಂದರೆ ನೀವು ಜಿಗ್ಜಾಗ್ ಥ್ರೆಡ್ಡನ್ನು ಚೇಂಜ್ ಮಾಡ್ಕೋಬೋದು. ಈ ರೀತಿ ಪುಟ್ಟನ್ನ ಚೇಂಜ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಹೊಲಿಗೆಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಚೇಂಜ್ ಮಾಡ್ಕೊಳ್ಳಿ. ಹಿಂಗೆ ಹಾಕಿದ್ರೆ ಬೆರಳು ನೋಡ್ಕೊಳ್ಳಿ. ನೋಡಿ, ತಾಕುತ್ತಾ ನೋಡಿಕೊಂಡು ಮಾಡ್ಕೊಳ್ಳಿ.
ಅಬ್ಬ ಅಬ್ಬ ಅಬ್ಬ
ನೋಡಿ, ಇಲ್ಲಿ ಚೇಂಜ್ ಮಾಡ್ಕೊಂಡಿದ್ದೀವಲ್ಲ, ಇದನ್ನು ಫುಲ್ಲು ತಿರುಗಿಸ್ಕೋಬೇಕಾಗತ್ತೆ.
ಗೊತ್ತಾಯ್ತಲ್ಲ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.